ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಂಧುಗಳೇ, ಕುಂಭ ಮೇಳ ಬಹಳ ವಿಜೃಂಭಣೆಯಿಂದ ನಡೆಯುತ್ತಿದೆ. ವಿಶ್ವದಾದ್ಯಂತ ಬಹಳ ಹೆಸರುವಾಗಿರುವಂತಹ ಮೇಳ, ಜಾತ್ರೆ ಕುಂಭಮೇಳ. ಈ ಒಂದು ಸಂದರ್ಭದಲ್ಲಿ ದೇಶದ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ಈ ಒಂದು ಕುಂಭಮೇಳದಲ್ಲಿ ಭಾಗಿಯಾಗ್ತಾರೆ. ಸಂಗಮದಲ್ಲಿ ಸ್ನಾನವನ್ನು ಮಾಡಿ ಪುನೀತರಾಗ್ತಾರೆ. ತಮ್ಮದೇ ಆದಂಥ ರೀತಿಯಲ್ಲಿ ದೇವರನ್ನು ಧ್ಯಾನಿಸುತ್ತಾ ಭಜನೆ, ಹರಿಕತೆ ಈ ಥರದ್ದೆಲ್ಲ ಈ ಚಟುವಟಿಕೆಗಳನ್ನು ನಡೆಯೋದು ಸಹಜ. ತಮ್ಮದೇ ಆದಂಥ ರೀತಿಯಲ್ಲಿ, ತಮ್ಮದೇ ಆದಂಥ ಶೈಲಿಯಲ್ಲಿ ಭಗವಂತನನ್ನು ಆರಾಧಿಸ್ತಾರೆ. ಈ ಸಂದರ್ಭದಲ್ಲಿ ಬರುವಂಥ ವಿಶೇಷವಾದಂಥ ಒಂದು ಗುಂಪು, ವಿಶೇಷವಾದಂಥ ಒಂದು ಪರಂಪರೆಯ ಜನ ಅಂತ ಹೇಳಿದ್ರೆ ಅದು ನಾಗಾ ಸಾಧುಗಳು. ಈ ಅವರ ಬಗ್ಗೆ ಹೇಳಿಲ್ಲ ಅಂತ ಹೇಳಿದ್ರೆ ಈ ಒಂದು ವಿಷಯ ಸಂಪೂರ್ಣ ಆಗೋದಿಲ್ಲ. ನಾಗಾ ಸಾಧುಗಳ ಬಗ್ಗೆ ಸಂಕ್ಷಿಪ್ತವಾಗಿ ಒಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ನಾಗ ಅಂದರೆ ಸಂಸ್ಕೃತದಲ್ಲಿ ಅದು ಗುಡ್ಡಗಾಡು, ಬೆಟ್ಟಗಾಡು ಅನ್ನುವಂತಹ ಅರ್ಥ ಬರುತ್ತೆ. ಅಂದರೆ ಬೆಟ್ಟಗಾಡು ಪ್ರದೇಶಗಳಲ್ಲಿ ಇರುವವರು, ವಾಸಿಸುವರು ಅಂತ ಹೇಳುವಂಥ ಅರ್ಥ ಬರುತ್ತೆ. ಜನರಿಂದ ದೂರವಿರುವಂಥ ಸ್ಥಳವನ್ನು ಆರಿಸಿಕೊಂಡು ಅಲ್ಲಿ ತಮ್ಮ ತಪಸ್ಸು ಮತ್ತು ಬೇರೆ ಬೇರೆ ತಮ್ಮ ಕಠಿಣ ವ್ರತಗಳನ್ನು ಮಾಡುವಂತಹ ಒಂದು ವಿಶೇಷವಾದ ಗುಂಪೇ ಅದು ನಾಗಸಾಧುಗಳ ಗುಂಪು. ನಾಗಸಾಧುಗಳು ಸಾತ್ವಿಕರು, ಜಗತ್ತಿನ ವ್ಯಾಮೋಹದಿಂದ ದೂರ ಇರುವವರು. ತಮ್ಮನ್ನು ತಾವು ಅರ್ಪಣೆಯನ್ನು ಮಾಡಿಕೊಳ್ತಾರೆ. ಶಸ್ತ್ರವನ್ನು ಬಳಸಲು ಗೊತ್ತು, ಶಾಸ್ತ್ರವೂ ಗೊತ್ತು ಅವರಿಗೆ. ನಾಗಸಾಧುಗಳ ಇತಿಹಾಸ ಪರಂಪರೆ ಬಹಳ ದೊಡ್ಡದು. ಅಲೆಕ್ಸಾಂಡರ್ ಮತ್ತು ಅವನ ಸೈನಿಕರು ಭಾರತದಲ್ಲಿ ತಂಗಿದ್ದಾಗ ನಾಗಸಾಧುಗಳನ್ನು ಭೇಟಿಯಾಗ್ತಾರೆ. ಅವರ ಕಠಿಣ ವ್ರತ, ಅವರ ಶಿಸ್ತು, ಅವರ ಮಾಡುವ ವ್ಯವಸ್ಥೆ, ಈ ಎಲ್ಲವನ್ನು ನೋಡಿ ಬಹಳ ಕುತೂಹಲ, ಆಶ್ಚರ್ಯ, ಸಂತೋಷ ಮೂರು ಆಗುತ್ತೆ ಅಲೆಕ್ಸಾಂಡರ್ ಮತ್ತು ಅವನ ಸೈನಿಕರಿಗೆ. ಹಲವಾರು ನಿದರ್ಶನಗಳು, ಹಲವಾರು ಇತಿಹಾಸದ ಘಟನೆಗಳು ಇದೆ. ನಾಗಾಸಾಧುಗಳು ಈ ದೇಶವನ್ನು ಪ್ರೀತಿಸ್ತಾರೆ, ಸನಾತನ ಧರ್ಮವನ್ನು ಪ್ರೀತಿಸ್ತಾರೆ. ಯಾವುದೇ ಧರ್ಮಕ್ಕೆ ಧಕ್ಕೆ ತರಬಾರದು, ಯಾರಿಗೇ ಕೂಡ ನೋವನ್ನು ಉಂಟು ಮಾಡಬಾರದು, ಹಾಗೆ ಮಾಡಿದರೆ ಅದು ಧರ್ಮವೇ ಅಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಜೊತೆಗೆ ಬೇರೆ ಯಾವುದೇ ಧರ್ಮವನ್ನು, ಪರಂಪರೆಯನ್ನು ಹಾಳುಗೆಡವಲ್ಲಿ ಬಂದಾಗ ಹಾಗೆ ಬಿಡಲೂಬಾರದು ಅಂತಹ ಮಾತನ್ನು ಕೂಡ ಹೇಳ್ತಾರೆ. ನಾಗಾಸಾಧುಗಳು ಶಸ್ತ್ರ ಶಾಸ್ತ್ರ ಎರಡನ್ನೂ ಬಲ್ಲವರಾಗಿದ್ದಾರೆ. ಅವರು ಭಾರತದ ಸನಾತನ ಸಂಸ್ಕೃತಿಯನ್ನು ಉಳಿಸುವಲ್ಲಿ ಅವರ ಪಾತ್ರ ಬಹಳ ದೊಡ್ಡದಾಗಿದೆ. ಹಿಂದೆ ಮೊಘಲರು ಸನಾತನ ಧರ್ಮದ ಮೇಲೆ ಮೇಲಿಂದ ಮೇಲೆ ದಾಳಿ ಮಾಡುತ್ತಿದ್ದ ಸಂದರ್ಭದಲ್ಲಿ ನಾಗಾಸಾಧುಗಳು ಅಖಾಡಕ್ಕೆ ಇಳಿದು ಹೋರಾಟವನ್ನು ಮಾಡ್ತಾಯಿದ್ರು, ಯುದ್ಧವನ್ನು ಕೂಡ ಮಾಡ್ತಾಯಿದ್ರು.
ಹೀಗಾಗಿ ಸನಾತನ ಧರ್ಮಕ್ಕೆ ಅವರ ಕೊಡುಗೆ ಅಪಾರವಾಗಿದೆ. ಭಾರತ ಸನಾತನ ಧರ್ಮದ ರಾಷ್ಟ್ರವಾಗಬೇಕು ಅಂತ ಹೇಳಿ ಬಯಸ್ತಾರೆ. ಅವ್ರದ್ದೇ ಆದಂಥ ವಿಶೇಷತೆಗಳು ಅವರಲ್ಲಿ ಇದೆ. ಆದಿಶಂಕರಾಚಾರ್ಯರು ಆ ಕಾಲದಲ್ಲಿ ಸನಾತನ ಧರ್ಮದ ರಕ್ಷಣೆಗಾಗಿ ನಾಲ್ಕು ಮಠಗಳನ್ನು ಸ್ಥಾಪಿಸಿದ್ರು. ಅದರ ರಕ್ಷಣೆಗಾಗಿ ನಾಗಸಾಧುಗಳನ್ನು ನೇಮಿಸಿದ್ದರು ಅಂತ ಹೇಳುವಂಥ ಮಾತು ಕೂಡ ಇದೆ. ನಾಗಸಾಧುಗಳು ಬಹಳ ಕಠಿಣವಾದಂಥ ವ್ರತವನ್ನು ಆಚರಿಸುವಂಥವರು. ಕೇಳಲು ಕೂಡ ನಮಗೆ ಆಶ್ಚರ್ಯ ಆಗುತ್ತೆ. ಮತ್ತು ಅವರ ಭಿಕ್ಷೆ ಬೇಡಿ ಊಟ ಮಾಡಿದರೂ ಒಂದು ಕಾಳು ಕೂಡ ಅವರು ಹೆಚ್ಚಿಗೆ ಸ್ವೀಕರಿಸೋದಿಲ್ಲ. ಎಷ್ಟು ಬೇಕೋ ಅಷ್ಟು ಮಾತ್ರ. ಮತ್ತು ಯಾವುದೇ ಲೌಕಿಕವಾಗಿರುವಂಥದ್ದನ್ನು ಅವರು ಬಯಸೋದೇ ಇಲ್ಲ. ಅಂತಹ ನೇಮನಿಷ್ಠೆ ಇಟ್ಕೊಂಡವರು. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಪತ್ರಿಕೆಗಳಲ್ಲಿ ಹರಿದಾಡುತ್ತಿದ್ದಂತಹ ವಿಷಯ ಅದು, ನಾಗಸಾಧು ಒಬ್ಬರು ಹಿಮಾಲಯದ ವಿಪರೀತವಾದಂಥ ಚಳಿ ಸ್ಥಿತಿಯಲ್ಲಿ ಕೂಡ ಅವರು ಯಾವ ವಸ್ತ್ರವನ್ನು ಧರಿಸದೆ ಕೇವಲ ತುಂಡು ಲಂಗೋಟಿಯನ್ನು ಹಾಕ್ಕೊಂಡು ತಪಸ್ಸನ್ನು ಮಾಡ್ತಿದ್ದಂತಹ ಚಿತ್ರ ಎಲ್ಲ ಕಡೆಯೂ ಬಂದಿತ್ತು. ವಿಪರೀತವಾದಂಥ ಚಳಿ, ಅಲ್ಲಿ ಕೂಡ ಅವರು ನಗ್ನಾವಸ್ಥೆಯಲ್ಲಿ ತಪಸ್ಸನ್ನು ಮಾಡ್ತಿದ್ದರು. ಇಂತಹ ಕಠಿಣ ಆಚರಣೆಯನ್ನು ಈ ನಾಗಸಾಧುಗಳು ಆಚರಿಸ್ತಾರೆ. ನಾಗಸಾಧುಗಳ ಬಗ್ಗೆ ಪಾಶ್ಚಿಮಾತ್ಯ ವಿಶ್ವವಿದ್ಯಾನಿಲಯ ಕೂಡ ಸಂಶೋಧನೆಯನ್ನು ಮಾಡ್ತಾ ಇದೆ. ಸನಾತನ ಧರ್ಮದ ಸಂರಕ್ಷಣೆಗಾಗಿ ಇರುವಂಥ ಈ ನಾಗಸಾಧುಗಳ ಬಗ್ಗೆ ನಾವು ಎಷ್ಟು ತಿಳ್ಕೊಂಡ್ರೂ ಕೂಡ ಸಾಕಾಗೋದಿಲ್ಲ. ಬಂಧುಗಳೇ, ಇದುವರೆಗೂ ನಾವು ಕುಂಭಮೇಳ ಮತ್ತು ನಾಗಸಾಧುಗಳ ಬಗ್ಗೆ ಒಂದೆರಡು ವಿಷಯಗಳನ್ನು ಹಂಚಿಕೊಂಡ್ವಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.